ಅವರನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲಕ್ಕೆತ್ತಬೇಕು ಅಂತ ಹೇಳಿದ್ದಾರೆ. ಮನಮೋಹನ್ ಸಿಂಗ್ ಅವರು ಕೂಡ ಇದನ್ನ 2006ರಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ಪತ್ರ ಬರೆದಿದ್ದಾರೆ. ಅದಾದಮೇಲೆ SCP TSP act ಮಾಡಿದವರು Andhra, not any other state, not BJP state, Andhra. ಅದಾದಮೇಲೆ ಎರಡನೇ ರಾಜ್ಯವಾಗಿ 2013ರಲ್ಲಿ ಆಕ್ಟ್ ಮಾಡಿದವರು Karnataka. No central government, no BJP ruled government state.
ಸೆಂಟ್ರದಾಗೂ ನೀವು ಇದ್ರಿ, ಸ್ಟೇಟ್ದಾಗೂ ನೀವು ಇದ್ರಿ, ಮಕ್ಕೊಂಡಿದ್ರಿ. ಸ್ವಾತಂತ್ರ್ಯ ಬಂದಿದ್ 47ರಾಗ.
ಎಲ್ಲ ಪ್ರತಿಯೊಂದಕ್ಕೆ ಯಾಕೆ you don't, it doesn't show maturity at all.
ಮೈ ಮಕ್ಕೊಂಡಿದ್ರಿ. ಅಲ್ಲ ಸರ್, ಏನ್ ಅಲ್ಲ, ಏನ್ ಹೇಳ್ತಾರೆ ಹೇಳ್ಬೇಕಲ್ಲ.
ಇಷ್ಟು ಲೀಡರ್ ಆಗಿ ಪ್ರತಿಯೊಂದು ಏನ್ ಮಾತಾಡ್ತೀರಿ?
ನಾವ ಮೊದ್ಲು ಮಾಡಿದ್ವಿ ಅಂತೇಳಿ ಮಕ್ಕೊಂಡಿದ್ರಿ ಇವ್ರು ಕಾಂಗ್ರೆಸ್ ಅವರು.
ಸ್ಮಾಲ್ ಯಾಕೆ ಸಣ್ಣ ಮಕ್ಕಳಾಗೆ ವೈ ಈಚ್ ಅಂಡ್ ಪ್ರತಿಯೊಂದು ಕೂಡ ಪ್ರತಿಯೊಂದು ಯಾರಿಗೂ ಮಾತಾಡ್ಬೋದು.
ಅಂಬೇಡ್ಕರ್ ಅವರನ್ನ ಚುನಾವಣೆ ಸೋಲ್ಸಿದವ್ರು ಯಾರು ಗುರುಗಳೇ?
ಯಾರಿಗೂ ನೋಡಿ, it's not good.
This frustration.
Reply ಆಗ್ಲಿ. ಎನಿ ಒನ್ can talk.
ಕೇಳ ಕೇಳಿ ಯಾಕೆ ಇಷ್ಟು ಫ್ರಸ್ಟ್ರೇಟ್ ಆಯ್ತವ್ರ ಪಾಪ?
ಅದು ಇಷ್ಟು ಆಗ್ಬೇಕು ಅಂದ್ರೆ ಯಾರಿಗೆ
ಮಧ್ಯೆ
1974 85ರ
ಆಯ್ತು, ನೀವು ಮತ್ತೆ ಮಾತಾಡಿ.
ಯಾಕೆ
ಇದ್ರ ಬಗ್ಗೆ ವಿಚಾರ ಮಾಡಿಲ್ಲ.
ಮಾತಾಡಿ ಅವಕಾಶ Let not ಇದರಲ್ಲಿ ಅವ್ರು ಮಾತಾಡ್ತಾರೆ.
ದಯವಿಟ್ಟು ಫ್ರಸ್ಟ್ರೇಷನ್ ಇಷ್ಟೊಂದು ಇರಬಾರ್ದು, ಇಷ್ಟು ಫ್ರಸ್ಟ್ರೇಷನ್ ಇರಬಾರ್ದು.
ಎಲ್ಲ ಫ್ರಸ್ಟ್ರೇಟ್ ಆಗ್ಬಿಟ್ಟಿದೆ ಕಣ, ನೀನು ಬಹಳ ಫ್ರಸ್ಟ್ರೇಷನ್ ಇದು.
ಫ್ರಸ್ಟ್ರೇಟ್ ಆಗ್ಬಿಟ್ಟವ್ರು ಜಾಸ್ತಿ ಪಾಪ.
ಅಂಬೇಡ್ಕರ್ ಅನ್ನ ಚುನಾವಣೆ ಸೋಲ್ಸಿದವ್ರು ಯಾರ್ರೀ?
ಫುಲ್ ಮರ
ನೋಡಿ, ಉತ್ತರ ಕೊಟ್ಟಿದ್ದಾರೆ ನೋಡಿ, ಸುಮ್ಮನೆ ಇರೋದಿಲ್ಲ ನೀವು.
ಗೆದ್ದವ್ರು ಯಾರು? ಗೆದ್ದವ್ರು ಯಾರು ಅವ್ರ ವಿರುದ್ಧ?
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಯಾವ ಪಾರ್ಟಿಯಿಂದ ನಿಂತಿದ್ರು?
ಯಾವ
ಯಾವ ಪಾರ್ಟಿಯಿಂದ ನಿಂತಿದ್ರು ರೀ?
ಒಂದ್ ನಿಮಿಷ,
ಯಾಕೆ ನೀವು ಮಾತಾಡ್ತೀರಿ?
ಆದ್ರೂ ಮಂತ್ರಿ ಮಾಡಿದವ್ರು ಯಾರು?
ನೆಹರು ಅವ್ರ ವಿರುದ್ಧ ಪ್ರಚಾರಕ್ಕೆ ಹೋದ್ರಲ್ಲ, ಕಾಂಗ್ರೆಸ್ ಸೋಲಿಸಿದವ್ರು.
ಆದ್ರೂ ಹೋಗಿದ್ದಾರೆ, ಬೇರೆ ಪಾರ್ಟಿಯವರು ಹೋಗಿದ್ದಾರೆ.
ಆಯ್ತು,
ಅವ್ರ ಮಂತ್ರಿ ಮಂಡಲದಿಂದ ಹೊರ ಹಾಕ್ದವ್ರು ಯಾರು?
ಹೌದಪ್ಪ,
ಅವ್ರು ನೋಡ್ದಂಗ್ ಮಾಡಿದವ್ರು ಯಾರು? ಅವ್ರ ಸಮಾಜಕ್ಕೆ ಜಾಗ ಕೊಡದವ್ರು ಯಾರು?
ಸಪೋರ್ಟ್ ಮಾಡಿಲ್ಲ ಹಾಗಾದ್ರೆ ನೀವ್ಯಾಕೆ ಸಪೋರ್ಟ್ ಮಾಡಿಲ್ಲ?
ಕೂತ್ಕೊಳ್ಳಿ ಈಗ ಸುಮ್ಮನೆ.
ತುಂಬಾ
ಹಂಗಾದ್ರೆ
ನೀವ್ಯಾಕ್ರಿ ಮಾಡ್ಲಿಲ್ಲ?
ಬೆಲ್ಲ.
ಇಲ್ಲ, ಅವ್ರಿಗೆ ಅವಾಗ ಯೋಜನಾ ಮಂತ್ರಿ ಮಾಡಿದ್ರ
ಅಂಬೇಡ್ಕರ್ ಮಂತ್ರಿ ಮಾಡಿದ್ ಯಾರು ಸರ್? ಅಂಬೇಡ್ಕರ್ ಮಂತ್ರಿ ಮಾಡಿದ್ ಹೇಳಿ ಸರ್ ಯಾರು?
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
50 ವರ್ಷ 60 ವರ್ಷ ಕಾಯೋದ್ ಬೇಕಾಗ್ತಿದ್ದಿಲ್ಲ
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
ಅವ್ರಿಗೆ. ಯೋಜನಾ ಮಂತ್ರಿ ಮಾಡಿದ್ರ ಅವಾಗ
ಜನಸಂಘ ಯಾಕೆ ಮಾಡ್ಲಿಲ್ಲ? ಜನಸಂಘ ಯಾಕೆ ಮಾಡ್ಲಿಲ್ಲ?
ಮಾನ್ಯ ಬೆಲ್ಲದವ್ರೆ, ನಾವು ಬಂದ ಮೇಲೆ ಮಾಡಿದ್ದು.